ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಗದಗ ಬೆಟಗೇರಿ ನಗರಸಭೆ ಶಾಖೆಯ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಸದಸ್ಯರು ಮಂಗಳವಾರದಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ್ದಾರೆ. ನಗರಸಭೆ ಕಚೇರಿ ಮುಂದೆ ಜಮಾಯಿಸಿದ ನೌಕರರು ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ದರೂ ಯಾವುದೇ ತಾತ್ಕಾಲಿಕ ಅಥವಾ ಶಾಶ್ವತ ಪರಿಹಾರ ಕಂಡುಬಂದಿಲ್ಲ ಎಂದು ಗಂಭೀರ ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳು ಯಾವಾಗಲೂ ನಾವು ನಿಮ್ಮೊಂದಿಗೆ ಇದ್ದೇವೆ ಎನ್ನುವುದು ಮಾತ್ರ ಹೇಳುತ್ತಿದ್ದಾರೆ, ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಶಾಖಾಧ್ಯಕ್ಷ ಚಂದ್ರು ಹಾದಿಮನಿ ಖಂಡಿಸಿದರು. ಪೌರಾಯುಕ್ತರನ್ನು ಸಹ ಸಂಪರ್ಕಿಸಿ ಬೇಡಿಕೆಗಳನ್ನು ತಿಳಿಸಿದ್ದೇವೆ. ಗದಗ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ ಭರವಸೆ ನೀಡಿದ್ದರೂ ಈವರೆಗೆ ಸ್ಪಷ್ಟ ಕಾರ್ಯರೂಪ ಬಂದಿಲ್ಲ ಎಂದು ಅವರು ಆಕ್ಷೇಪಿಸಿದರು. ಬೇಡಿಕೆ ಈಡೇರಿಸುವವರೆಗೆ ಮುಷ್ಕರ ಮುಂದುವರಿಸಲಾಗುವುದು ಎಂಬ ನಿಲುವಿನಲ್ಲಿ ನೌಕರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು.
ಎರಡನೇ ಏನಂದ್ರೆ ನಮ್ಗೆ ಸರ್ಕಾರಕ್ಕೆಲ್ಲ ಮನವಿ ಕೊಟ್ವಿ, ಸರ್ಕಾರಕ್ಕೆ ಮನವಿ ಕೊಟ್ವಿ, ಮತ್ತು ಜಿಲ್ಲಾ ಅಧಿಕಾರಿ ಮನವಿ ಕೊಟ್ವಿ, ಮತ್ತು ನಗರಾಭಿವೃದ್ಧಿ ಕೋಶಕ್ಕೆ ಅಲ್ಲಿ ಮನವಿ ಕೊಟ್ವಿ, ಮತ್ತು ಗದಗ ನಗರಸಭೆ ಮುನ್ಸಿಪಾಲ್ಟಿ ಕಮಿಷನ್ ಅವ್ರಿಗೂ ಮನವಿ ಕೊಟ್ವಿ. ಯಾರು ರೀತಿ ನಮಗೆ ಸ್ಪಂದಿಸಲಿಲ್ಲ. ಆದ ಕಾರಣ ನಮ್ಮ ರಾಜ್ಯ ವ್ಯಾಪ್ತಿ, ರಾಜ್ಯದ ಮೇರೆಗೆ ಮತ್ತು ಜಿಲ್ಲಾಧ್ಯಕ್ಷರ ವ್ಯಾಪ್ತಿ ಮೇರೆಗೆ ಇವತ್ತು ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿವಿ. ಇವತ್ತು ನಮ್ದು ಎರಡನೇ ಮುಷ್ಕರ ಗದಗ ಬೆಟಗೇರಿ ನಗರಸಭೆ ಮುಂಭಾಗದಲ್ಲಿ ನಾವು ಹಮ್ಮಿಕೊಂಡಿವಿ. ನಮ್ಮ ಬೇಡಿಕೆ ಏನಂದ್ರೆ ನಮ್ಗೆ ರಾಜ್ಯ ಸರ್ಕಾರದವ್ರು ನಮ್ಗೆ ಸರ್ಕಾರ ನೌಕರ ಗುರುತಿಸ್ಬೇಕು, ಆಮ್ಯಾಗ ಜ್ಯೋತಿ ಸಂಜೀವಿನಿ ಅಂತೇಳಿ ನಮ್ಗೆ ಆರೋಗ್ಯ ಕಾರ್ಡ್ ಕೊಡ್ಬೇಕು, ಮತ್ತು KGHಲಿಂದ ನಮ್ಗೆ ನೇರ ವೇತನ ಮಾಡ್ಬೇಕು. ಮತ್ತು ನಮ್ಗೆ ಸುಮಾರು ವರ್ಷಗಳಿಂದ ನಾವೆಲ್ಲ ಕಾರ್ಮಿಕರು ದುಡ್ಕೋತ ಬಂದೀವಿ. 10ರಿಂದ 15 ವರ್ಷ ಆತು, 20 ವರ್ಷ ಆತು. ಇವತ್ತು ವಾಹನ ಚಾಲಕರಾಗಲಿ, ಲೋಡರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, ಆಮ್ಯಾಗ ಮತ್ತು ನಮ್ಮ ವಾಟರ್ ಸಪ್ಲೈದರ್ ಆಗಲಿ, ಆಮ್ಯಾಗ ಡಾಟಾ ಆಪ್ರೇಟರ್ ಮತ್ತು ಕಂಪ್ಯೂಟರ್ ಆಪ್ರೇಟರ್ ಮತ್ತು UGD ಕಾರ್ಮಿಕರು, ಇವರೆಲ್ಲ ಒಳಗೊಂಡು ಸುಮಾರು 10ರಿಂದ 15 ವರ್ಷ ಆತು. ನಮ್ಗೆ ಯಾವ್ದು ರೀತಿ ನಮ್ಗೆ ಕಾಯಂ ಮಾಡೋಲ್ಲರು. ನೇರ ವೇತನ, ನೇರ ಪಾವತಿ, ಕ್ಷೇಮಾಭಿವೃದ್ಧಿ ಒಳಗೆ ಇದ್ರೊಳಗೆಲ್ಲ ಅವಕಾಶ ಐತಿ. ಸರ್ಕಾರ ನಮ್ಗೆ ಗುರುತಿಸಲ್ತು. ನಾವೆಲ್ಲ ಕೆಲಸ ನಾವು ಮಾಡ್ತೀವಿ ಪ್ರತಿನಿತ್ಯ ಬೆಳಗ್ಗೆ 6 ಗಂಟೆಯಿಂದ. ಸರ್ಕಾರ ನಮ್ಗೆ ಗುರುತಿಸಿ ಬೇಗನೆ ನಮ್ಗೆ ಒಂದು ಕಾಯಂ ಆದೇಶ ಪತ್ರ ಕೊಡಬೇಕಾಗಿ ತಮ್ಮಲ್ಲಿ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂತೀವಿ. ಇನ್ನೂ ಸರ್ಕಾರ ನಮಗೆ ಸ್ಪಂದಿಸಲಿಂದ ನಾವು ರಾಜ್ಯದಂತ ಅನಿರ್ದಿಷ್ಟ ಮುಷ್ಕರವನ್ನು ಹಮ್ಮಿಕೊಂಡಿವಿ. ಈಗ ಹಮ್ಮಿಕೊಂಡು ಎರಡನೇ ದಿನ ಆಗೈತಿ. ಮುಂದೆ ಯಾವುದೇ ರೀತಿ ಹೋರಾಟ ಮಾಡಕ್ಕೆ ನಾವೆಲ್ಲ ಸಿದ್ಧ ಇದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಸಾಹೇಬರು, ಎಂ ಎ ಶಾದಿಯಾಗಿ ಹಾಗೂ ಕೆಂಚಪ್ಪ ಪೂಜಾರವರು ಹಾಗೂ ನಾಗೇಶ್ ಬಳ್ಳಾರವರು, ಅರುಣ್ ಕುರ್ತಕೋಟಿ ಅವರು, ರಮೇಶ್ ಅಲ್ಗಿ ಅವರು, ನಾನು ತಾಲೂಕು ಅಧ್ಯಕ್ಷ ಚಂದ್ರು ಆದಿಮನಿಯವರು, ಇವ್ರ ನೇತೃತ್ವದಾಗ ಎಲ್ಲರೂ ಕೂಡ್ಕೊಂಡು ಒಂದು ಮುಷ್ಕರವನ್ನು ಹಮ್ಮಿಕೊಂಡಿವಿ. ಇವತ್ತು ಎರಡನೇ ದಿನ ಮುಷ್ಕರಕ್ಕೆ ಮೊನ್ನೆ ಸಚಿವರು ಬಂದು ಎಲ್ಲ ಮುಷ್ಕರಕ್ಕೆ ಹೇಳ್ಯಾರ, ನಮ್ಗೆ ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳ್ಯಾರ. 30 ತಾರೀಕಿಗೆ ನಮ್ಗೆ ವಿಧಾನಸೌಧ ಕರ್ದಾರ, ಎಲ್ಲ ನಮ್ಗೆ ಮುಷ್ಕರದಾರ ಬರ್ರಿ 5 ಮಂದಿ ನೀವು ನಾಯಕರ ಪ್ರಮುಖರು, ನಿಮ್ಮ ರಾಜ್ಯಾಧ್ಯಕ್ಷ ಜಿಲ್ಲಾ ಕರ್ಕೊಂಬರ್ರಿ ಅಂತ ಹೇಳಿದ್ರು. ಇದಕ್ಕೆ ತಾನೇ ಮತ್ತೆ ನಮ್ಮ ವಿಧಾನ ಪರಿಷತ್ ಸದಸ್ಯ ಸಂಕನೂರ್ ಸರ್ ಬಂದಿದ್ರು. ಅವರು ಬಂದು ನಮಗೆಲ್ಲ ಬೇಡಿಕೆ ಈಡೇರಿಸ್ತೀನಿ ಅಂತಂದ್ರು. ಅವರು 30ಕ್ಕೆ ಬೆಂಗಳೂರಿಗೆ ಬರಕ್ಕೆ ಹೇಳ್ಯಾರ. ಹಿಂಗಾಗಿ ನಮ್ಮ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಯಾರ. ಮಾನ್ಯ ವಿರೋಧ ಪಕ್ಷ ನಾಯಕರ ಜೋಡಿ ಮಾತಾಡ್ತೀನಿ ಅಂತ ಹೇಳ್ಯಾರ, ಮತ್ತು ಮುಖ್ಯಮಂತ್ರಿ ಜೋಡಿ ಮಾತಾಡ್ತೀನಿ ಅಂದ್ರೆ ಮತ್ತು ನಮ್ಮ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ತಾವು ನಮ್ಮ ಮುಷ್ಕರಕ್ಕೆ ಬಂದು ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳ್ಯಾರ. ಖುದ್ದು ತಾವು ಬಂದು ನೀವೆಲ್ಲ ಮಾಡಿರಿ, ನಿಮಗೆಲ್ಲ ಬೆಂಬಲ ಸೂಚಿಸ್ತೀವಿ ಅಂತ ಹೇಳ್ಯಾರ. ಮತ್ತು ನಮ್ಮ ಗದಗ ಬೆಟಗೇರಿ ಪೌರಾಯುಕ್ತರ ಪವಾರ್ ಸರ್ ಅವರು ನಾವು ಭಾಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಯಾರ, ಏನಿದ್ದು ನಿಮಗೆಲ್ಲ ನಾವು ಮಾಡಿಕೊಡ್ತೀವಿ ಅಂತೇಳಿ. ಹಿಂಗಾಗಿ ನಮ್ಮ ಮುಷ್ಕರ ಅಂಕ ನಾವೇನು ತೆಗಿಯಂಗಿಲ್ಲ. ನಾವು ಎಲ್ಲ ನಮ್ಮ ಸರ್ಕಾರ ಆದೇಶ ನಮ್ಗೆ ಕೊಡೋರಿಗೆ ನಾವು ಮುಷ್ಕರ ಮಾಡ್ತೀವಿ, ಸತತ ಹೋರಾಟ ಮಾಡ್ತೀವಿ, ಎಲ್ಲ ಉಗ್ರ ಸ್ವರೂಪ ತೊಗೊಂತೀವಿ. ರಾಜ್ಯ ವ್ಯಾಪ್ತಿ ಐತಿ ಮತ್ತು ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿ ಐತಿ. ಹಾಗೂ ಮತ್ತು ಇದೆಲ್ಲ ನೀವು ನಮಗೆಲ್ಲ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಾವು ನಮ್ಮದೆಲ್ಲ ಮನವಿ ಮಾಡ್ತೀವಿ. ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದಿಂದ ಗದಗ ಜಿಲ್ಲಾ ಶಾಖಾಧ್ಯಕ್ಷದ ಚಂದ್ರೋದಯಮಣಿ, ಗದಗ್. ಧನ್ಯವಾದಗಳು.